ಆತ್ಮೀಯ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ ಹಾಗೂ ಶಿಕ್ಷಕ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಮಾತಿದೆ, "A goal without an action plan is a day dream." ಅಂದ್ರೆ ಒಂದು ಗುರಿಯನ್ನು ಸಾಧಿಸೋದಕ್ಕೆ ಒಂದು ಅತ್ಯುತ್ತಮವಾದಂಥ ಕ್ರಿಯಾಯೋಜನೆ ಇಲ್ಲದೇ ಇದ್ರೆ ಅದು ನಮಗೆ ಹಗಲುಗನಸಾಗಿ ಉಳಿತೈತಿ. An hour of planning can save you 10 hour of doing. Plan your work and work your plan. ನಮಗೆ ಅತ್ಯುತ್ತಮವಾದಂಥ ಕ್ರಿಯಾಯೋಜನೆ ಸಿದ್ಧಪಡಿಸಬೇಕಾದ್ರೆ ನಮಗೆ ಈ ವರ್ಷ ಅಂದರೆ SLC ಗಣಿತ ಪಠ್ಯಾಂಶದಲ್ಲಿ ಏನೇನು ಬದಲಾವಣೆ ಆಗಿದ್ದಾವೆ, ಹೊಸದಾಗಿ ಏನು ಸೇರಿಸಿದಾರ, ಏನು ತೆಗೆದಿದ್ದಾರ, ಕಂಪ್ಲೀಟಾಗಿ ಎಲ್ಲ ಗೊತ್ತಿದ್ದಾಗ ಮಾತ್ರ ನಾವು ಒಂದು ಒಳ್ಳೆಯ ಯೋಜನೆ ಮಾಡೋಕ್ಕೆ ಸಾಧ್ಯ. ಒಬ್ಬ ಕ್ರಿಕೆಟ್ ತಂಡದ ನಾಯಕ ತನ್ನ ತಂಡದ ಎಲ್ಲ ಆಟಗಾರರ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ಅವರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನನ್ನ ಚೆನ್ನಾಗಿ ತಿಳ್ಕೊಂಡಿದ್ರೆ ಒಂದು ತಂಡವನ್ನು ಸಮರ್ಥವಾಗಿ ನಿರ್ವಹಿಸಿ ಗೆಲುವನ್ನು ತಂದುಕೊಡೋಕ್ಕೆ ಹೇಗೆ ಸಾಧ್ಯನೋ, ಅದೇ ರೀತಿ ನಮ್ಮ SLC ಗಣಿತದಲ್ಲಿ ಏನೆಲ್ಲ ಪಠ್ಯಾಂಶ ಐತಿ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ, ಏನೈತಿ ಏನಿಲ್ಲ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಯಾವ ಕಂಟೆಂಟನ್ನು ಯಾವ ಸಂದರ್ಭದಲ್ಲಿ ಯಾವ ರೀತಿ ಹೇಳಬೇಕು, ಎಷ್ಟು ಚೆನ್ನಾಗಿ ಅರ್ಥವಾಗೋ ರೀತಿಯಲ್ಲಿ ಹೇಳಬೇಕು ಅನ್ನುವಂಥ ಅಂಶ ಗೊತ್ತಾಗ್ತೈತಿ. ಈ ವರ್ಷ ಅಂದರೆ 2024-25ನೇ ಸಾಲಿಗೆ SLC ಗಣಿತದಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿದ್ದಾವೆ. ಅಂದರೆ ಹೊಸದಾಗಿ ಏನು ಸೇರಿಸಿಲ್ಲ, ತೆಗೆದಿದ್ದಾರೆ, ಇರುವಂಥ ಪಠ್ಯಾಂಶ ತೆಗೆದಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಾವು ಕಳೆದ ವರ್ಷ ಅಂದರೆ 2023-24ನೇ ಸಾಲಿನಲ್ಲಿ SLC ಗಣಿತ ಪಠ್ಯಾಂಶದಲ್ಲಿ ಏನಿತ್ತು, ಈ ವರ್ಷ ಏನಿದೆ, ಏನು ತೆಗೆದಿದ್ದಾರೆ, ಏನು ಉಳಿಸ್ಕೊಂಡಿದ್ದಾರೆ, ಅದರ ಬಗ್ಗೆ ಡೀಟೇಲ್ ಆಗಿ ನಾವು ಅನಾಲಿಸಿಸ್ ಮಾಡಿ ಒಂದಿಷ್ಟು ಅಂಶಗಳನ್ನ ಹೇಳ್ತಾ ಹೋಗ್ತೇವೆ. 2023-24ನೇ ಸಾಲಿನ ಎರಡು ಪಠ್ಯಪುಸ್ತಕಗಳು, ಈ ವರ್ಷದ ಎರಡು ಪಠ್ಯಪುಸ್ತಕಗಳು, ನಾಲ್ಕು ಪುಸ್ತಕವನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಎರಡು ವರ್ಷಗಳ ಪಠ್ಯಪುಸ್ತಕಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದಿಷ್ಟು ತೀರ್ಮಾನಕ್ಕೆ ನಾವು ಬರ್ಬೋದು. ಏನು ತೀರ್ಮಾನಕ್ಕೆ ಬರ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ ಮಧ್ಯದಲ್ಲಿ ಅಧ್ಯಾಯಗಳಂತ ಹಾಕಿದ್ದೀನಿ ನಾನು. ಈ ಎಡಭಾಗದಲ್ಲಿ 2023-24ನೇ ಸಾಲಿನಲ್ಲಿ ಏನು ಅಭ್ಯಾಸಗಳಿದ್ದು, ಈ ವರ್ಷ 2024-25ನೇ ಸಾಲಿನಲ್ಲಿ ಯಾವ ಅಭ್ಯಾಸಗಳನ್ನ ಉಳಿಸ್ಕೊಂಡಿದ್ದಾರೆ. ಈ ವಿಶ್ಲೇಷಣೆ ಶುರು ಮಾಡೋಕ್ಕಿಂತ ಪೂರ್ವದಲ್ಲಿ NCERT text book ಏನೈತಲ್ಲ, exactly NCERT text book ಪ್ರಕಾರ ಮೊದಲನೇ ಚಾಪ್ಟರ್ ಯಾವುದು, ಸೆಕೆಂಡ್ ಚಾಪ್ಟರ್ ಯಾವುದು, ಥರ್ಡ್ ಚಾಪ್ಟರ್ ಯಾವುದು, ಅದೇ ರೀತಿ ರೀಅರೇಂಜ್ ಮಾಡಿದ್ದಾರೆ. ಜೊತೆಗೆ NCERT text book ಒಳಗೆ ಎಷ್ಟು ಎಕ್ಸಸೈಸ್ ಇದೋ ಅಷ್ಟೇ ಎಕ್ಸಸೈಸನ್ನು ಉಳಿಸ್ಕೊಂಡಿದ್ದಾರೆ. ಇಂಡೈರೆಕ್ಟ್ಲಿ ಹೇಳ್ಬೇಕಂದ್ರೆ ಒಟ್ಟಾರೆ NCERT text ಬುಕ್ನ ಕನ್ನಡ ಭಾಷಾಂತರ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಬದಲಾವಣೆ ಆಗೈತಿ. ಇನ್ ಡೀಟೇಲ್ ಆಗಿ ಏನೇನು ಬದಲಾವಣೆ ಆಗೈತೆ ಅನ್ನೋ ಅಧ್ಯಾಯವಾರು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ವಾಸ್ತವ ಸಂಖ್ಯೆಗಳ ಲಾಸ್ಟ್ ಇಯರ್ 8ನೇ ಚಾಪ್ಟರ್, ಈ ಸರಿ ಅದನ್ನ ಮೊದಲ ಘಟಕವಾಗಿ ಹಾಕಿದಾರ. ಅಂದ್ರೆ 8.1, 8.4 ಅನ್ನ ಈ ಸರಿ ಬಿಟ್ಟಿದ್ದಾರೆ. 8.1 ಏನಿತ್ತು, ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಬಳಸಿ ಮಸ ಕಂಡುಹಿಡಿಯೋದಿತ್ತು. ನೆಕ್ಸ್ಟ್ 8.4 ಏನಿತ್ತಂದ್ರೆ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ವಿಸ್ತರಣೆ. ಅಂದ್ರೆ ಒಂದು ಸಂಖ್ಯೆ ಪಿ ಬೈ ಕ್ಯೂ ಭಾಗಲಬ್ಧ ಸಂಖ್ಯೆ ಏನಿರ್ತೈತಲ್ಲ, ಅದನ್ನು ನಾವು ಭಾಗಾಕಾರ ಮಾಡಲಾರ್ದ ಛೇದವನ್ನು 2 raised n 5 raised m ರೂಪದಲ್ಲಿ ಬರೆದು ಅದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಹೊಂದಿತ್ತು ಅಥವಾ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆ ಹೊಂದಿತ್ತು ಅನ್ನೋದನ್ನ ಪರೀಕ್ಷೆ ಮಾಡುವಂತ ಸಮಸ್ಯೆಗಳು 8.4 ಹೋಗಿದ್ದು. ಹಾಗಾಗಿ ಈ ಎರಡು ಅಭ್ಯಾಸ ಬಿಟ್ಟಿದ್ದಾರೆ. ಕೇವಲ 8.2, 8.3 ಅಂದ್ರೆ ಎರಡು ಸಂಖ್ಯೆಗಳ ಮಸ ಲಸ ಅವುಗಳ ಗುಣಲಬ್ಧ ಸಂಬಂಧ ಏನೈತಲ್ಲ ಅದು, ಜೊತೆಗೆ ಒಂದು ಸಂಖ್ಯೆನ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆಯೋದು, ಅದರ ಮೂಲಕ ಮಸ ಲಸ ಕಂಡುಹಿಡಿಯೋದು, ಅದಕ್ಕೆ ಸಂಬಂಧಪಟ್ಟದ್ದು ಮತ್ತು ಅಂಕಗಣಿತದ ಮೂಲ ಪ್ರಮೇಯ ಇವಿಷ್ಟನ್ನು ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ನಾಲ್ಕು ಅಭ್ಯಾಸಗಳಲ್ಲಿ ಎರಡು ಅಭ್ಯಾಸ ತೆಗೆದ್ರೆ ಎಷ್ಟು ಉಳಿದು? ಎರಡು ಅಭ್ಯಾಸ ಉಳಿದು. ಅದನ್ನ ಅವರು 1.1, 1.2 ಅಂತ ಕೊಟ್ಟಿದ್ದಾರೆ. ಎರಡನೇ ಅಧ್ಯಾಯ ಬಹುಪದೋಕ್ತಿಗಳು ಲಾಸ್ಟ್ ಇಯರ್ದು ಒಂಬತ್ತನೇ ಅಧ್ಯಾಯ ಇತ್ತು. 9.1ದಿಂದ 9.3ವರೆಗೂ ಇತ್ತು. ಇಲ್ಲಿ ಬಹಳಷ್ಟು ಬದಲಾವಣೆ ಏನಾಗಿಲ್ಲ. 9.3 ಅಂದ್ರೆ ಬಹುಪದೋಕ್ತಿಗಳ ದೀರ್ಘ ಭಾಗಾಕಾರ ಏನಿತ್ತಲ್ಲ ಅದನ್ನು ಕಂಪ್ಲೀಟ್ಲಿ ತೆಗೆದಿದ್ದಾರೆ. ಗ್ರಾಫ್ನ ಆಧಾರದ ಮೇಲೆ ಶೂನ್ಯತೆಗಳ ಸಂಖ್ಯೆ ಹೇಳುವಂಥದ್ದು. ನೆಕ್ಸ್ಟ್ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಸಂಬಂಧಪಟ್ಟಂತ 9.1, 9.2 ಮಾತ್ರ ಉಳಿಸ್ಕೊಂಡಿದ್ದಾರೆ. 9.3 ಅಂದ್ರೆ ಬಹುಪದೋಕ್ತಿಗಳ ದೀರ್ಘ ಭಾಗಾಕಾರ ಕಂಪ್ಲೀಟ್ ತೆಗೆದಿದ್ದಾರೆ. ಕೇವಲ ಎರಡು ಅಭ್ಯಾಸ ಉಳಿದು, ಅಂದ್ರೆ 2.1, 2.2 ಈ ವರ್ಷ ಉಳಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಇನ್ನು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಜೋಡಿಗಳೊಳಗ ಕಳೆದ ವರ್ಷ ಐದು ಅಭ್ಯಾಸಗಳಿದ್ದು, ಈ ಸರಿ ಎರಡು ಅಭ್ಯಾಸಗಳನ್ನ ಕಡಿತಗೊಳಿಸಿದ್ರು. ಯಾವ್ದಂದ್ರೆ 3.1, 3.5. 3.1 ಒಳಗ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಕ್ಕೆ ಪರಿವರ್ತಿಸಬಹುದಾದಂಥ ಒಂದು ಹೇಳಿಕೆಯನ್ನ ಬೀಜಗಣಿತೀಯವಾಗಿ ರೇಖಾಗಣಿತೀಯವಾಗಿ ಎಕ್ಸ್ಪ್ರೆಸ್ ಮಾಡುವಂಥ ಸಮಸ್ಯೆ ಇತ್ತು, ಅದನ್ನು ಬಿಟ್ಟಿದ್ದಾರೆ. ನೆಕ್ಸ್ಟ್ ಕೊನೆಯದು ಅಂದ್ರೆ ರೇಖಾತ್ಮಕ ಸಮೀಕರಣ ಬಿಡಿಸುವಂತ ರೇಖಾಗಣಿತೀಯ ವಿಧಾನ ಮತ್ತು ಬೀಜಗಣಿತೀಯ ವಿಧಾನ. ಬೀಜಗಣಿತೀಯ ವಿಧಾನದಲ್ಲಿ ಮೂರು ಮೆಥಡ್ ಇದ್ದು, ಒಂದು ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ, ಒಂದು ಓರೆ ಗುಣಾಕಾರ ವಿಧಾನ. ಈ ಸರಿ ಏನ್ ಮಾಡಿದಾರೆ? 3.5 ಕಂಪ್ಲೀಟ್ ತೆಗೆದಿದ್ದಾರೆ. ಅಂದ್ರೆ ಆ ಬೀಜಗಣಿತೀಯ ವಿಧಾನದಲ್ಲಿ ಓರೆ ಗುಣಾಕಾರ ವಿಧಾನ ಏನೈತಲ್ಲ, ಆ ಓರೆ ಗುಣಾಕಾರ ವಿಧಾನದಿಂದ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಬಿಡಿಸೋದು, ಅದನ್ನು ಕಂಪ್ಲೀಟ್ಲಿ ತೆಗೆದಿದ್ದಾರೆ. ಹಾಗಾಗಿ ಉಳಿದಿರೋದು ಮೂರ ಅಭ್ಯಾಸ. ಇವಕ್ಕ ಏನ್ ಮಾಡಿದಾರೆ ಅವರು? 3.1, 3.2, 3.3 ಅಂತ ಕೊಟ್ಟಿದ್ದಾರೆ. ಇನ್ನು ವರ್ಗ ಸಮೀಕರಣದೊಳಗ ಲಾಸ್ಟ್ ಇಯರ್ 10 ಪಾಯಿಂಟ್ 10ನೇ ಅಧ್ಯಾಯ ಇತ್ತಿದ್ದು. 10.4 ಒಳಗೂ ಅಭ್ಯಾಸ ಇತ್ತು. 10.1, 10.2 as it is ಉಳಿಸ್ಕೊಂಡಿದ್ದಾರೆ. 10.1 ಒಳಗೆ ಒಂದಿಷ್ಟು ಸಮೀಕರಣ ಕೊಟ್ಟು ಈ ವರ್ಗ ಸಮೀಕರಣ ಆಗಿಲ್ಲ ಅಂತೇಳಿ ಪರೀಕ್ಷೆ ಮಾಡೋದು, ಅಥವಾ ವರ್ಗ ಸಮೀಕರಣಕ್ಕೆ ಪರಿವರ್ತಿಸಬಹುದಾದಂಥ ಒಂದಿಷ್ಟು ಡೇ ಟು ಡೇ ಲೈಫ್ ಹೇಳಿಕೆಗಳಿದ್ದು, ಅದು 10.1 ಉಳಿಸ್ಕೊಂಡಿದ್ದಾರೆ. 10.2 ಒಳಗೆ ವರ್ಗ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸುವಂಥ ಸಮಸ್ಯೆ, ಅದನ್ನು ಕೂಡ ಉಳಿಸ್ಕೊಂಡಿದ್ದಾರೆ. 10.3 ಒಳಗೆ ಏನಿತ್ತಂದ್ರೆ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸೋದು ಮತ್ತು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಬಿಡಿಸೋದು, ಆ ಎರಡೂ ಮೆಥಡನ್ನು ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಹಾಗಾಗಿ 10.3 ಕಂಪ್ಲೀಟ್ ಇಲ್ಲ ಈ ಸರಿ. 10.4 ಇದೆ. 10.4 ಒಳಗೆ ಏನೈತಿ? ವರ್ಗ ಸಮೀಕರಣದ ಮೂಲಗಳ ಸ್ವಭಾವ.
ವರ್ಗ ಸಮೀಕರಣ ಮೂಲ b² - 4ac ಬೆಲೆ ಸೊನ್ನೆಗಿಂತ ದೊಡ್ಡದಿದ್ದಾಗ ಏನಾಗುತ್ತೆ, ಮೂಲಗಳ ಸ್ವಭಾವವನ್ನು ವಿವೇಚಿಸೋದು ಏನೈತಲ್ಲ ಅದು ಇದೆ. ಜೊತೆಗೆ ವರ್ಗ ಸಮೀಕರಣಕ್ಕೆ ಪರಿವರ್ತಿಸಬಹುದಂತ ಒಂದಿಷ್ಟು ಹೇಳಿಕೆ ಮತ್ತು ಅನ್ವಯಿಕ ಸಮಸ್ಯೆಗಳು ಇದಾವು. 10.4 ಇದೆ. ಹಾಗಾಗಿ ಒಂದು ಅಭ್ಯಾಸ ಹೋದ್ರೆ ಮೂರು ಅಭ್ಯಾಸ ಉಳಿದು ಅದನ್ನು ಮೂರು ಅಭ್ಯಾಸ 4.1, 4.2, 4.3 ಅಂತೇಳಿ ಉಳಿಸ್ಕೊಂಡಿದ್ದಾರೆ. ಸಮಾಂತರ ಶ್ರೇಣಿಯೊಳಗೆ ಯಾವುದೇ ಬದಲಾವಣೆ ಆಗಿಲ್ಲ. ಲಾಸ್ಟ್ ಇಯರ್ 1.1, 1.2, 1.3 ಮೂರು ಅಭ್ಯಾಸ ಇದ್ದು ಎಕ್ಸಾಕ್ಟ್ಲಿ ಯಾವ ಲೆಕ್ಕನೂ ಚೇಂಜ್ ಮಾಡದ ಡಿಕ್ಟು ಇಟ್ಟಿದ್ದಾರೆ ಅವರು. ಅದನ್ನು 5.1, 5.2, 5.3 ಯಾವ ಸಮಸ್ಯೆನೂ ಸೇರಿಸಿಲ್ಲ, ಯಾವುದು ತೆಗೆದಿಲ್ಲ. ಕಂಪ್ಲೀಟ್ಲಿ ಹೆಂಗೈತೆ ಹಂಗೆ ಐತಿ ಸಮಾಂತರ ಶ್ರೇಣಿ. ನೆಕ್ಸ್ಟ್ ಇನ್ನು ತ್ರಿಭುಜಗಳ ಘಟಕದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದವು. ಲಾಸ್ಟ್ ಇಯರ್ ಇದು ಎರಡನೇ ಅಧ್ಯಾಯ ಇತ್ತು, ಈ ಸಾರಿ ಆರನೇ ಅಧ್ಯಾಯ ಆಗಿದೆ. ಇಲ್ಲಿ ಐದು ಅಭ್ಯಾಸಗಳಿದ್ವು 2.1ದಿಂದ 2.5ವರೆಗೂ. ಮೊದಲ ಮೂರು ಅಭ್ಯಾಸಗಳಿದಾವೆ, ಅಂದರೆ 2.1, 2.2, 2.3. 2.1 ಏನೈತಲ್ಲ ಸ್ವಲ್ಪ ಬೇಸಿಕ್ ಇತ್ತದು, ಸಮರೂಪತೆ ಬಗ್ಗೆ ಐತದು. ನೆಕ್ಸ್ಟ್ 2.2 ಥೇಲ್ಸ್ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯ ಮೇಲೆ ಐತಿ. 2.3 ಕೋಕೋ ನಿರ್ಧಾರಕ ಗುಣ ಪ್ರಮೇಯ ಆಧಾರಿತ ಸಮಸ್ಯೆ ಇದಾವು. 2.4 ಮತ್ತು 2.5 ಅಭ್ಯಾಸ ಇಲ್ಲ. 2.4 ಅಭ್ಯಾಸ ಅಂದ್ರೆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣ ಮೇಲಿನ ಪ್ರಮೇಯ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ, ಅದರ ಮೇಲಿನ ಸಮಸ್ಯೆ ಕೂಡ ಇಲ್ಲ. ನೆಕ್ಸ್ಟ್ ಪೈಥಾಗರಸ್ ಪ್ರಮೇಯ, ಮುಖ್ಯವಾಗಿ ಪೈಥಾಗರಸ್ ಪ್ರಮೇಯವನ್ನು ತೆಗೆದಿದ್ದಾರೆ. ಪೈಥಾಗರಸ್ ಪ್ರಮೇಯದ ನಿರೂಪಣೆ ಆಗಿರ್ಬೋದು, ತಾರ್ಕಿಕ ಸಾಧನೆಯೂ ಇಲ್ಲ. ಜೊತೆಗೆ ಆ ಪೈಥಾಗರಸ್ ಪ್ರಮೇಯ ಆಧಾರಿತ ಸಮಸ್ಯೆಗಳು ಕೂಡ ಬಿಡಿಸೋದು ಇಲ್ಲ. 2.5 ಈ ಎರಡು ಅಭ್ಯಾಸ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಹಾಗಾಗಿ ಕೇವಲ ಮೂರು ಅಭ್ಯಾಸ ಉಳಿದು ಅವನ್ನ ಏನು ಮಾಡಿದಾರೆ ಅವರು 6.1, 6.2, 6.3 ಅಂತ ಕೊಟ್ಟಿದ್ದಾರೆ. ಇದು ನಿರ್ದೇಶಾಂಕ ರೇಖಾಗಣಿತ ಲಾಸ್ಟ್ ಇಯರ್ ಏಳನೇ ಅಧ್ಯಾಯ ಐತಿ, ಈ ಸರಿ ಏಳನೇ ಅಧ್ಯಾಯ ಐತಿ. ಇಲ್ಲಿ 7.1 ಅಂದರೆ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋದು, ಮೂಲ ಯಾವುದೇ ಒಂದು ಬಿಂದು ಮೂಲ ಬಿಂದು ನಡುವಿನ ದೂರ ಕಂಡುಹಿಡಿಯೋದು, ಆ ಥರ ಸಮಸ್ಯೆ 7.1 ಒಳಗೆ ಕಾಣ್ಬೋದು ನಾವು. ಇನ್ನು 7.2 ಒಳಗೆ ಭಾಗ ಪ್ರಮಾಣ ಸೂತ್ರ, ಆ ಸೂತ್ರ ಆಧಾರಿತ ಸಮಸ್ಯೆಗಳು. ಇಲ್ಲಿ 7.3ಯನ್ನು ಕಂಪ್ಲೀಟಾಗಿ ತೆಗೆದಿದ್ದಾರೆ. ಅಂದ್ರೆ ಎ ಅನ್ನುವಂಥ ಬಿಂದು x1 y1, B ಅನ್ನುವಂಥ ಬಿಂದು x2 y2, C ಅನ್ನುವಂಥ ಬಿಂದು x3 y3 ನಿರ್ದೇಶಾಂಕ ಹೊಂದಿದ್ರ ಆ ಮೂರು ಬಿಂದು ಜೋಡಿಸಿರೋ ಒಂದು ತ್ರಿಭುಜ ಉಂಟಾಕೈತಿ. ಆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋದು ಸೂತ್ರ ಬಳಸಿ ಏನಿತ್ತಲ್ಲ, ತ್ರಿಭುಜದ ವಿಸ್ತೀರ್ಣ is equal to 1/2 into x1 bracket of y2 minus y3, ಈ ಥರ ಏನು ಸೂತ್ರ ಇತ್ತು ಆ ತ್ರಿಭುಜದ ವಿಸ್ತೀರ್ಣನ ಸೂತ್ರ ಬಳಸಿ ಕಂಡುಹಿಡಿಯೋದು ಕಂಪ್ಲೀಟ್ ಆಗಿ 7.3 ತೆಗೆದಿದ್ದಾರೆ. ಹಾಗಾಗಿ ಕೇವಲ ಎರಡು ಅಭ್ಯಾಸ ಮಾತ್ರ ಉಳಿದು ಇಲ್ಲಿ 7.1, 7.2 ಉಳಿಸ್ಕೊಂಡಿದ್ದಾರೆ. ಇನ್ನು ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕ ಲಾಸ್ಟ್ ಇಯರ್ 11ನೇ ಅಧ್ಯಾಯ ಆಗಿತ್ತು, ಈ ಸರಿ 8ನೇ ಅಧ್ಯಾಯ ಆಗಿದೆ. ಇಲ್ಲಿ ಲಾಸ್ಟ್ ಇಯರ್ ಏನಿತ್ತಂದ್ರೆ 11.4ವರೆಗೂ ಕಂಪ್ಲೀಟ್ ಆಗಿತ್ತು, 11.4ವರೆಗೂ ಇತ್ತು. ಇಲ್ಲಿ 11.1, 11.2 ಒಳಗೆ ಇಲ್ಲಿ ತ್ರಿಕೋನಮಿತಿ ಅನುಪಾತಗಳ ಆಧಾರಿತ ಸಮಸ್ಯೆಗಳಿದಾವೆ. 11.2 ಒಳಗೆ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕ ಬಳಸ್ಕೊಂಡು ಮಾಡುವಂಥವು ಇದಾವೆ. 11.3ಯನ್ನು ತೆಗೆದಿದ್ದಾರೆ ಈ ಸರಿ. 11.3 ಒಳಗೆ ಏನಿತ್ತಂದ್ರೆ ಪೂರಕ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳು ಏನಿದ್ವಲ್ಲ, sine 90 minus theta is to cos theta, cos 90 minus theta is to sine theta, ಅವುಗಳನ್ನು ಬಳಸ್ಕೊಂಡು ಏನಿತ್ತಂದ್ರೆ sine 18 degree upon cos 72 degree ಮೌಲ್ಯೀಕರಿಸಿ ಅಂತ ಸಮಸ್ಯೆ ಇದ್ದು ನೋಡ್ರಿ. ಆ ಥರ ಸಮಸ್ಯೆ ತೆಗೆದಿದ್ದಾರೆ. ಅಂದ್ರೆ ಆ ಅಭ್ಯಾಸ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. 11.4 ಉಳಿಸ್ಕೊಂಡಿದ್ದಾರೆ. ಅಂದ್ರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಆಧಾರಿತ ಸಮಸ್ಯೆಗಳೇನಿದಾವಲ್ಲ ಅವು ಕಂಪ್ಲೀಟ್ ಆಗಿ ಉಳಿಸ್ಕೊಂಡಿದ್ದಾರೆ. ಈ 11.4 ಒಳಗೆ ಏನು ಬದಲಾವಣೆ ಮಾಡಿದಾರೆ ಅಂದ್ರೆ, ಒಂದು ಥರ್ಡ್ ಮೇನ್ ಒಳಗೆ ಕೂಡ ಮೌಲ್ಯೀಕರಿಸಿ ಅಂತೇಳಿ ಸಮಸ್ಯೆ ಇದ್ದು, ಅಂದ್ರೆ ಪೂರಕ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತ ಬಳಸ್ಕೊಂಡು ಮಾಡುವಂಥ ಸಮಸ್ಯೆ ಇದ್ದು, ಥರ್ಡ್ ಮೇನ್ ಕಂಪ್ಲೀಟ್ ಆಗಿ ತೆಗೆದು 11.4 ಒಳಗೆ ಉಳ್ಕಿದ್ದು ಎಲ್ಲ ಸಮಸ್ಯೆ ಹಾಗೆ ಉಳಿಸ್ಕೊಂಡಿದ್ದಾರೆ. ಅದು ಒಂದು ಬದಲಾವಣೆ ಗಮನಿಸಬೇಕು ಇಲ್ಲಿ. ಹಾಗಾಗಿ ಒಂದು ಅಭ್ಯಾಸ ತೆಗೆದ್ರೆ ಇಲ್ಲಿ ಮೂರು ಅಭ್ಯಾಸ ಉಳಿದು, ಮೂರು ಅಭ್ಯಾಸವನ್ನು 8.1, 8.2, 8.3 ಅಂತ ಕೊಟ್ಟಿದ್ದಾರೆ. 11.4 ಒಳಗೆ ಥರ್ಡ್ ಮೇನ್ದಾಗ ಮಾತ್ರ ಆ ಒಂದು ಸಮಸ್ಯೆ ತೆಗೆದಿದ್ದಾರೆ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಲಾಸ್ಟ್ ಇಯರ್ 12ನೇ ಅಧ್ಯಾಯ ಇರ್ತದೆ, ಒಂದೇ ಒಂದು ಅಭ್ಯಾಸ ಇರ್ತದೆ. ಟೋಟಲ್ 16 ಲೆಕ್ಕ ಇದ್ದು. ಇಲ್ಲಿ ಏನು ಬದಲಾವಣೆ ಆಗೈತೆ ಅಂದ್ರೆ ಕೇವಲ 16ನೇ ಲೆಕ್ಕ ಮಾತ್ರ ಐತಿ. ಏನಂದ್ರೆ ಒಂದು ಗೋಪುರದ ಪಾದದಿಂದ 4 ಮೀಟರ್ ಮತ್ತು 9 ಮೀಟರ್ ದೂರದಲ್ಲಿರುವ ಒಂದೇ ಸರಳ ರೇಖೆ ಮೇಲಿರುವ ಎರಡು ಬಿಂದುವಿನಿಂದ ಗೋಪುರದ ತುದಿ ನೋಡಿದಾಗ ಉಂಟಾಗುವ ಉನ್ನತ ಕೋನಗಳು ಪೂರಕಗಳಾಗಿವೆ. ಸಮಸ್ಯೆ ಐತಿ ನೋಡಿ, ಲಾಸ್ಟ್ ಸಮಸ್ಯೆ 16ನೇ ಸಮಸ್ಯೆ, ಅದನ್ನು ಬಿಟ್ಟಿದ್ದಾರೆ. ಅದು ಈ ಸರಿ ಇಲ್ಲ. ಅದೊಂದು ಬಿಟ್ಟರೆ ಉಳ್ಕಿದ್ದೆಲ್ಲವೂ ಕೂಡ 12.1ರಾಗಿನೂ ಎಲ್ಲ 15 ಸಮಸ್ಯೆ ಕೂಡ ಇದಾವೆ. ಅಂದ್ರೆ ಇದು ಈ ಸರಿ ಅದು 9.1 ಅಂತ ಮಾಡಿದ್ದಾರೆ. 9.1 ಒಳಗೆ ಎಷ್ಟು ಸಮಸ್ಯೆಗಳು? ಒಟ್ಟು 16ರೊಳಗೆ ಒಂದು ತೆಗೆದ್ರೆ 15 ಸಮಸ್ಯೆಗಳು, 16ನೇ ಸಮಸ್ಯೆ ಇಲ್ಲ. ವೃತ್ತಗಳ ಘಟಕದೊಳಗೆ ಏನೂ ಬದಲಾವಣೆ ಇಲ್ಲ. ಲಾಸ್ಟ್ ಇಯರ್ ಏನಿತ್ತು 4.1, 4.2 ಕಂಪ್ಲೀಟ್ ಆಗಿ ಈ ಸಾರಿ ಕೂಡ ಐತಿ. ಹಾಗಾಗಿ ಇದು ಏನು ಬದಲಾವಣೆ ಇಲ್ಲ. ನೆಕ್ಸ್ಟ್ ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಇಲ್ಲಿ ಬಹಳಷ್ಟು ಬದಲಾವಣೆ ಆಗೈತಿ. ಲಾಸ್ಟ್ ಇಯರ್ ಮೂರು ಅಭ್ಯಾಸಗಳಿದ್ವು, 5.1, 5.2, 5.3. ಈ ಸರಿ ಏನು ಮಾಡಿದಾರೆ ಅಂದ್ರೆ ಇಲ್ಲಿ 5.1 ಮತ್ತು 5.3 ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. 5.1 ಒಳಗೆ ವೃತ್ತಗಳ ಪರಿಕಲ್ಪನೆ ಸಂಬಂಧಪಟ್ಟಂತೆ, ವೃತ್ತಗಳ ವಿಸ್ತೀರ್ಣ ಸಂಬಂಧಪಟ್ಟಂತೆ, ವ್ಯಾಸಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಸ್ಯೆ ಇದ್ದು. ನೆಕ್ಸ್ಟ್ 5.3 ಒಳಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಭಾಳ ಇಂಪಾರ್ಟೆಂಟ್. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯೋ ಸಮಸ್ಯೆ ಇದ್ದು, ಆ ಅಭ್ಯಾಸನೂ ಕೂಡ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಉಳಿದಿರೋ ಒಂದೇ ಒಂದು ಅಭ್ಯಾಸ ಯಾವ್ದು ಉಳಿಸ್ಕೊಂಡಿದ್ದಾರೆ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋದು, ತ್ರಿಜ್ಯಾಂತರ ಖಂಡದ ಪರಿಧಿ ಉದ್ದ ಕಂಡುಹಿಡಿಯೋದು, ಎರಡು ಸೂತ್ರ ಏನಿದಾವಲ್ಲ ಆ ಒಂದು ಅಭ್ಯಾಸ ಮಾತ್ರ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಅಧ್ಯಾಯ ಇನ್ನೂ ಸರಳ ಆಗೈತಿ. ಸರಿ, 11.1 ಒಂದೇ ಒಂದು ಅಭ್ಯಾಸ ಐತಿ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಘಟಕದೊಳಗೆ ಲಾಸ್ಟ್ ಇಯರ್ ಕೊನೆಯ ಅಧ್ಯಾಯ ಇರ್ತದೆ, 15ನೇ ಅಧ್ಯಾಯ. ಟೋಟಲ್ 4 ಅಭ್ಯಾಸಗಳಿದ್ವು. 4 ಅಭ್ಯಾಸ ಇದ್ದು, ಯಾವ್ಯಾವ ಅಭ್ಯಾಸ ತೆಗೆದಿದ್ದಾರೆ ಅಂದ್ರೆ 15.3 ಮತ್ತು 15.4. ಇಲ್ಲಿ 15.1 ಒಳಗೆ ಜೋಡಿಸಿದ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದೈತಿ. 15.2 ಒಳಗೆ ಜೋಡಿಸಿದ ಘನಾಕೃತಿಗಳ ಘನಫಲ ಕಂಡುಹಿಡಿಯುವಂಥ ಸಮಸ್ಯೆಗಳಿದಾವೆ. 15.3 ಒಳಗೆ ಏನಿತ್ತಂದ್ರ ಒಂದು ಘನಾಕೃತಿಯನ್ನ ಮತ್ತೊಂದು ಘನಾಕೃತಿಯ ಆಕಾರಕ್ಕೆ ಪರಿವರ್ತಿಸಿ ಮಾಡುವಂಥ ಸಮಸ್ಯೆಗಳಿದ್ದು ಅದು ಇಲ್ಲ ಈ ಸರಿ. ನೆಕ್ಸ್ಟ್ ಮೇನ್ ಮುಖ್ಯವಾಗಿ 15.4 ಒಳಗೆ ಸಂಕೀರ್ಣ ಭಿನ್ನಕ ಅನ್ನುವಂಥ ಕಾನ್ಸೆಪ್ಟ್ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಹಾಗಾಗಿ ಅದರ ಆಧಾರಿತ ಸಮಸ್ಯೆ 15.4 ಕೂಡ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಒಟ್ಟು 4 ಅಭ್ಯಾಸಗಳಲ್ಲಿ 2 ಅಭ್ಯಾಸ ತೆಗೆದ್ರೆ ಇನ್ನೆರಡು ಅಭ್ಯಾಸ ಉಳಿದು ಅವನೇ ಅವರು 12.1, 12.2 ಅಂತ ಕೊಟ್ಟಿದ್ದಾರೆ. ಭಾಳ ಸಿಂಪಲ್ ಆಗಿತ್ತು ಅದು ಕೂಡ ಅಧ್ಯಾಯ. ಇನ್ನು ಸಂಖ್ಯಾಶಾಸ್ತ್ರದೊಳಗೆ ಒಟ್ಟು 4 ಅಭ್ಯಾಸಗಳಿದ್ವು. ಒಂದನೇ ಅಭ್ಯಾಸದೊಳಗೆ ಸರಾಸರಿ ಕಂಡುಹಿಡಿಯುವಂಥದ್ದು, ಎರಡನೇ ಅಭ್ಯಾಸದೊಳಗೆ ಬಹುಲಕ ಕಂಡುಹಿಡಿಯುವಂಥದ್ದು, ಮೂರನೇ ಅಭ್ಯಾಸದೊಳಗೆ ಸರಾಸರಿ ಮಧ್ಯಾಂಕ ಬಹುಲಕ ಮೂರು ಕಂಡುಹಿಡಿದು ತಾಳೆ ನೋಡುವಂಥವು. 3 ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಇಂಟು ಸರಾಸರಿ, ಆ ಥರ ಸಮಸ್ಯೆ ಇದ್ದು. ಈ ಕೊನೆಯ ಅಭ್ಯಾಸ 13.4 ಒಳಗೆ ಸಂಚಿತ ಆವೃತ್ತಿ ವಿತರಣೆಯನ್ನ ನಕ್ಷೆಯಲ್ಲಿ ಪ್ರತಿನಿಧಿಸೋದು. ನಾವು ಕಡಿಮೆ ವಿಧಾನದ ಓಜೀವ್ ಅಥವಾ ಅಧಿಕ ವಿಧಾನದ ಓಜೀವ್ ಅಂತ ಏನು ಕರಿತೀವಿ, ಆ ಅಭ್ಯಾಸ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಈ ಸರಿ ಓಜೀವ್ ರಚನೆ ಇಲ್ಲ. ಈ ಅಭ್ಯಾಸ ಪೂರ್ತಿ ತೆಗೆದ್ರೆ ಉಳಿದ 3 ಅಭ್ಯಾಸ ಉಳಿತವು. ಅವನವರು 13.1, 13.2, 13.3 ಅಂತ ಕೊಟ್ಟಿದ್ದಾರೆ. ಸಂಭವನೀಯತೆ ಒಂದೇ ಒಂದು ಅಭ್ಯಾಸ ಇತ್ತು 14.1 ಅಂತಂದು. ಈ ಸಾರಿ ಕೂಡ 14.1 ಆಯ್ತದ. ಇಲ್ಲಿ ಏನು ಬದಲಾವಣೆ ಇಲ್ಲ. 25 ಸಮಸ್ಯೆ ಇತ್ತು, 25 ಸಮಸ್ಯೆನೂ ಆಸ್ it is ಇಟ್ಟಿದ್ದಾರೆ. ಲಾಸ್ಟ್ ಇಯರ್ 15 ಅಧ್ಯಾಯ ಇದ್ದು ಈ ಸಾರಿ ಬರೀ 14 ಅಧ್ಯಾಯ ಇದಾವೆ. ಒಂದು ಅಧ್ಯಾಯ ಯಾವ್ದಂದ್ರೆ ರಚನೆಗಳು, 6ನೇ ಅಧ್ಯಾಯ ಏನಿತ್ತಲ್ಲ ರಚನೆಗಳು ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಆ ರಚನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸ್ಕಿಲ್ ಬೇಸ್ಡ್ ಏನು ಸೇರಿಸಿಲ್ಲ ಇದರೊಳಗೆ. ಹಾಗಾಗಿ ಕಳೆದ ವರ್ಷಕ್ಕೂ ಈ ವರ್ಷ ಕಂಪೇರ್ ಮಾಡಿದ್ರೆ ಒಂದು ಅಧ್ಯಾಯ ಕಂಪ್ಲೀಟ್ ಆಗಿ ತೆಗೆದಿದ್ದಾರೆ. ಇನ್ನು ಉಳಿದ ಅಧ್ಯಾಯಗಳಲ್ಲಿ ಈ ಸಮಾಂತರ ಶ್ರೇಣಿಗಳು, ವೃತ್ತಗಳು ಮತ್ತು ಸಂಭವನೀಯತೆ ಈ 3 ಅಧ್ಯಾಯದಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಆಸ್ it is ಇಟ್ಟಿದ್ದಾರೆ. ಉಳಿದ ಅಧ್ಯಾಯಗಳಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿದೆ. ಇಲ್ಲೇ ನಾನು ಸರ್ಕಲ್ ಹಾಕಿದಲ್ಲ, ವೃತ್ತ ಹಾಕಿದ್ದೀನಿ, ಅವು ಎಲ್ಲವೂ ಏನರ್ಥ ತೆಗೆದು ಹಾಕಿದಾರಂತ, ಇವನ್ನ ಕಡಿತಗೊಳಿಸಿದಾರೆ ಅಭ್ಯಾಸನಂತ. ಆಲ್ಮೋಸ್ಟ್ 1, 2, 3, 4, 5, 6, 8, 13, 14, 15, ಒಟ್ಟು 15 ಅಭ್ಯಾಸಗಳನ್ನ ಕಂಪ್ಲೀಟ್ ಆಗಿ ತೆಗೆದು ಹಾಕಿದ್ದಾರೆ. ಹಾಗಾಗಿ ಎವರೇಜ್ ಆನ್ ಆ್ಯಂಡ್ ಎವರೇಜ್ 5 ಸಮಸ್ಯೆ ಇಟ್ಕೊಂಡ್ರು ಕೂಡ 15 5 75 ಅಂದ್ರೆ ಒಟ್ಟು ಸುಮಾರು ಒಂದು 75ರಿಂದ ಒಂದು 100 ಸಮಸ್ಯೆನ ಅವರು ಕಡಿತಗೊಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಈ ವರ್ಷದ ಗಣಿತ ಭಾಳ ಭಾಳ ಸುಲಭ. ಭಾಳಷ್ಟು ಪಠ್ಯಾಂಶನ ತೆಗೆದು ಹಾಕಿದ್ದಾರೆ. ನೀವು ಅಭ್ಯಾಸ ಮಾಡಕ್ಕೆ ಕುತ್ಕೊಂಡ್ರೆ ಭಾಳ ಬೇಗ ಅಧ್ಯಾಯಗಳು ಮುಗಿತಾ ಹೋಗ್ತಾವೆ. 1.1, 1.2, 1 2 3 ದಿನದ ಮುಗಿದು ಬಿಡ್ತೈತೆ. ಅದು ಲಾಸ್ಟ್ ಇಯರ್ ಏನು ಪಾಸಿಂಗ್ ಪ್ಯಾಕೇಜ್ ಇತ್ತಲ್ಲ, ಆ ಥರ ಪಾಸಿಂಗ್ ಪ್ಯಾಕೇಜನ್ನು ನಾವು ಸೃಷ್ಟಿ ಮಾಡೋದು ಕೂಡ ಕಷ್ಟ. ಜೊತೆಗೆ ಆ ಪಾಸಿಂಗ್ ಪ್ಯಾಕೇಜ್ ಹಿಂದೆ ಬೀಳೋದ್ರಿಂದ ಏನಾಕತ್ತೆ ಅಂದ್ರೆ ಉಳಿದ ಅಧ್ಯಾಯನೂ ಕೂಡ ನಿರ್ಲಕ್ಷ್ಯ ಮಾಡ್ತೇವೆ. ಪ್ರತಿ ಅಧ್ಯಾಯದಲ್ಲಿ ಕೂಡ ಈಸಿ ಇರೋ ಅಂಶ ಇದ್ದೇ ಇರ್ತೈತಿ. ಅದಕ್ಕೆ ಯಾವ ಅಧ್ಯಾಯವನ್ನು ನಿರ್ಲಕ್ಷ್ಯ ಮಾಡಲಾರ್ದ ಪ್ರತಿ ಅಧ್ಯಾಯದಲ್ಲಿನ ಪ್ರತಿ ಈಸಿ ಅಂಶಗಳನ್ನು ಒಳಗೊಂಡಂಥ ಸಮಸ್ಯೆಯನ್ನು ನಾವು ಪ್ರತಿ ಕಂಟೆಂಟನ್ನು ಅರ್ಥ ಮಾಡಿಕೊಂಡು ಬಿಡಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ಅತಿ ಹೆಚ್ಚು ಅಂಕವನ್ನು ನಾವು ಗಳಿಸೋದಕ್ಕೆ ಸಹಾಯ ಆಗ್ತದೆ. ಕಳೆದ ವರ್ಷದಿಂದ CC camera, SLC ವಾರ್ಷಿಕ ಪರೀಕ್ಷೆಯಲ್ಲಿ CC camera ಹಾಕ್ತಾ ಇರೋದು ಮತ್ತು ವೆಬ್ ಕ್ಯಾಸ್ಟಿಂಗ್ ಮಾಡ್ತಾ ಇರೋದೆಲ್ಲ ಗಮನಿಸಿದ್ರೆ ನಾವು ಯಾವತ್ತೂ ಕೂಡ ಕಾಪಿ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು. ಜೊತೆಗೆ ಪಾಸಿಂಗ್ ಪ್ಯಾಕೇಜ್ ಮೇಲೆ ಕೂಡ ಡಿಪೆಂಡ್ ಆಗಬಾರ್ದು. ಈಗ CBSE ಏನೈತಲ್ಲ ಥೀಮ್ ಬೇಸ್ಡ್, ಆ ಥರ ಇಲ್ಲಿ ಕೂಡ ಥೀಮ್ ಬೇಸ್ಡ್ ಕ್ವಶನ್ ಕೇಳೋ ಸಾಧ್ಯತೆ ಇರೋದ್ರಿಂದ, ಸ್ಕಿಲ್ ಬೇಸ್ಡ್ ಪ್ರಶ್ನೆ ಕಡಿಮೆ ಆಗಿರೋದ್ರಿಂದ ಪ್ರತಿ ಕಂಟೆಂಟನ್ನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿರಿ. ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಬೇಕಾದ ಸಮಸ್ಯೆ ಕೊಟ್ಟರು ಕೂಡ ನೀವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಿ. ಇವಿಷ್ಟು ಅಂಶಗಳನ್ನು ಹೇಳ್ತಾ, ಮತ್ತೇನಾದರೂ ಈ ವರ್ಷದ SLC ಗಣಿತಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಈ ವರ್ಷ 2024-25 ಶೈಕ್ಷಣಿಕ ಬಲವರ್ಧನೆ ವರ್ಷ. ಈ ಬಲವರ್ಧನೆ ವರ್ಷ ನಿಮ್ಮ ರಿಸಲ್ಟ್ ಕೂಡ ಬಲವರ್ಧನೆ ಆಗೋದಕ್ಕೆ ಸಹಾಯ ಮಾಡಲಿ. ಆ ಒಂದು ನಿಟ್ಟಿನಲ್ಲಿ ನಿಮಗೆ ಬೇಕಾದಂಥ ನಿಮ್ಮ ರಿಸಲ್ಟ್ ಬಲವರ್ಧನೆ ಆಗೋದಕ್ಕೆ ಏನೇನು ಹೆಲ್ಪ್ ಬೇಕು ನಮ್ಮ ಕಡೆಯಿಂದ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಮತ್ತೇನಾದರೂ ಈ ಪಠ್ಯಾಂಶದ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, ಆತ್ಮೀಯ ಶಿಕ್ಷಕ ಮಿತ್ರರು, ಇಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ ಅನ್ನೋದನ್ನು ನಾಲ್ಕು ಪುಸ್ತಕವನ್ನು ನಾನು ವಿಶ್ಲೇಷಣೆ ಮಾಡಿ ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಮತ್ತೇನಾದರೂ ಸೇರಿಸೋದಕ್ಕೆ ಇಷ್ಟಪಟ್ಟರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಒಟ್ಟಾರೆ ಈ ಸಾರಿ ನಾವು ಎಲ್ಲ ಕಂಟೆಂಟನ್ನು ಇನ್ನೂ ಆಸಕ್ತಿದಾಯಕವಾಗಿ ಮಕ್ಕಳಿಗೆ ತಿಳಿಸೋದು ಹೇಗೆ ಅನ್ನೋದ್ರ ಕಡೆಗೆ ಚಿಂತನೆ ಮಾಡುತ್ತಾ ಒಂದು ಅತ್ಯುತ್ತಮವಾದಂಥ ಕ್ರಿಯಾಯೋಜನೆ ರೂಪಿಸಿ, ಜಾಸ್ತಿ ಡ್ರಿಲ್ ಮಾಡಿಸಿದಷ್ಟು ಗಣಿತ ವರ್ಕೌಟ್ ಆಗ್ತೈತಿ, ಮಕ್ಕಳಿಗೆ ತಿಳಿತೈತಿ. ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿ ಹೆಚ್ಚು ಕಾನ್ಸೆಪ್ಟ್ ಕ್ಲಿಯರ್ ಆಗುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.